ಇವತ್ತಿನ ದೇವರ ಸಂದೇಶ, ಕಳೆದ ವಾರ ನಾವು ನೋಡಿದ ಹಾಗೆ, ದೇವರಲ್ಲಿ ಭಕ್ತಿ ಇಲ್ಲದೆ, ದೇವರಲ್ಲಿ ಭಯ ಇಲ್ಲದೆ, ದೇವರಿಗೆ ವಿಧೇಯರಾಗದೆ ನಾವು ಮಾಡುವಂತ ದೇವ ಆರಾಧನೆ ವ್ಯರ್ಥವಾದದ್ದು ಮತ್ತು ನಿಷ್ಪ್ರಯೋಜನವಾದದ್ದು. ದೇವರ ಸಮ್ಮುಖದಲ್ಲಿ ನಾವು ಮಾಡುವಂತ ಆರಾಧನೆ ದೇವರ ಭಕ್ತಿ ಇಲ್ಲದೆ, ಭಯವಿಲ್ಲದೆ, ದೇವರಿಗೆ ವಿಧೇಯರಾಗದೆ ನಾವು ದೇವರನ್ನು ಆರಾಧಿಸುವಂತ ಆರಾಧನೆ, ಮಾಡುವಂತ ಪ್ರಾರ್ಥನೆ, ಆಡುವಂತ ಹಾಡು, ಕುಣಿಯುವಂತ ಕುಣಿತ ಎಲ್ಲವೂ ಕೂಡ ಅದು ಭಕ್ತಿ ಇಲ್ಲದೆ ಹೋದರೆ ನಾವು ಮಾಡುವಂತದ್ದು ವ್ಯರ್ಥ ಮತ್ತು ನಿಷ್ಪ್ರಯೋಜನವಾದದ್ದು. ಅಲ್ಲೇಲೂಯಾ, ಅಲ್ಲೇಲೂಯಾ. ಹಾಗಾದ್ರೆ ದೇವರನ್ನು ಯಾವ ರೀತಿ ನಾವು ಆರಾಧನೆ ಮಾಡಬೇಕು? ದೇವರ ಮಕ್ಕಳೇ, ಹಳೆಯ ಒಡಂಬಡಿಕೆಯಲ್ಲಿ ಅನೇಕ ಕಡೆ ಬರೆಯಲ್ಪಟ್ಟಿದೆ, ನೀನು ನಿಮ್ಮ ಕರ್ತನಾದ ದೇವರನ್ನು ಆತ್ಮದಿಂದಲೂ ಸತ್ಯದಿಂದಲೂ ದೇವರನ್ನು ಆರಾಧನೆ ಮಾಡಬೇಕು. ಇವತ್ತು ಆರಾಧನೆ ಮಾಡುವ ಪ್ರತಿಯೊಬ್ಬರು ದೇವರಲ್ಲಿ ಸಾಕ್ಷಿ ಉಳ್ಳವರಾಗಿ, ಕರ್ತನಿಗೆ ಮೆಚ್ಚುಗೆ ಆದಂತಹ ಜೀವಿತವನ್ನು ನಡೆಸುವವರಾಗಿ ದೇವರ ಸಮ್ಮುಖದಲ್ಲಿ ಕಾಣಲ್ಪಡಬೇಕು. ಅಲ್ಲೇಲೂಯಾ, ಅಲ್ಲೇಲೂಯಾ. ಯಾಕೋಬ ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ನಿನ್ನ ನಾಲಿಗೆ ನಿನ್ನ ಅಡಗಿಸೋದಿಲ್ಲ, ನಿನ್ನ ನಾಲಿಗೆಯಿಂದ ಕೆಟ್ಟ ಕೆಟ್ಟ ಮಾತುಗಳು, ನಿನ್ನ ನಾಲಿಗೆ ಬೇಡವಾದಂತ ಮಾತುಗಳನ್ನು ಆಡುತ್ತೆ, ನಿನ್ನ ನಾಲಿಗೆಗಳು ಮತ್ತೊಬ್ಬನ ಮೇಲೆ ಸುಳ್ಳನ್ನಾಡುತ್ತೆ, ನಿನ್ನ ನಾಲಿಗೆಗಳು ಬೇರೊಬ್ಬನ ಮೇಲೆ ಹೀನವಾದ ಕಾರ್ಯವನ್ನು ಮಾತಾಡುತ್ತೆ, ನಿನ್ನ ನಾಲಿಗೆಗಳು ಬೇರೊಬ್ಬನ ಮೇಲೆ ಕೆಟ್ಟ ಮಾತುಗಳನ್ನು ಆಡುತ್ತೆ. ನೀನು ದೇವರ ಮಗನೆಂದು ಎಣಿಸಿಕೊಂಡು ಮತ್ತೊಬ್ಬನನ್ನು ಕ್ಷಮಿಸಲಾರಂತ ಹೃದಯ ನಿನ್ನಲ್ಲಿ. ನೀನು ದೇವರ ಮಗನೆಂದು ಎಣಿಸಿಕೊಂಡು ಮತ್ತೊಬ್ಬನಿಗೆ ದಾನ ಧರ್ಮ ಮಾಡದಂತ ಒಂದು ಹೃದಯ. ನೀನು ದೇವರ ಮಗನೆಂದು ಎಣಿಸಿಕೊಂಡು ಮತ್ತೊಬ್ಬನನ್ನು ಕೀಳಾಗಿ ನೋಡುವಂತ ಹೃದಯ. ಹೀಗಿರುವಾಗ ನೀನು ಮಾಡುವಂತ ದೇವರ ಆರಾಧನೆ ಕರ್ತನ ಯಾಕೋಬನು ಹೇಳಿದ ಹಾಗೆ ಅದು ದೇವರ ಮುಂದೆ ವ್ಯರ್ಥವಾಗಿದೆ. ಅಲ್ಲೇಲೂಯಾ. ಒಂದು ದೇವರ ವಾಕ್ಯ ಹೇಳ್ತದೆ, ನಿನ್ನ ಹೃದಯವನ್ನು ಮೋಸಗೊಳಿಸಬೇಡ. ನಾನು ದೇವ ಭಕ್ತಿ ಉಳ್ಳವನು ಎಂಬುದಾಗಿ ಹೇಳಿ, ನಾನು ದೇವರಲ್ಲಿ ಸರಿಯಾಗಿದ್ದೇನೆ ಎಂಬುದಾಗಿ ಹೇಳಿ, ನಾನು ದೇವರಿಗೆ ಮೆಚ್ಚುಗೆ ಆದ ಕಾಣಿಕೆ ಕೊಡ್ತೇನೆ ಎಂಬುದಾಗಿ ಹೇಳಿ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂಬುದಾಗಿ ಹೇಳಿ, ನಮ್ಮನ್ನು ನಾವು ಮೋಸಗೊಳಿಸಿ ಮತ್ತೊಬ್ಬರನ್ನು ಪ್ರೀತಿಸದೆ ಹೋದರೆ, ಮತ್ತೊಬ್ಬನ ಮೇಲೆ ಪ್ರೀತಿ ತೋರದೆ ಹೋದರೆ, ಮತ್ತೊಬ್ಬನನ್ನು ಕ್ಷಮಿಸದೆ ಹೋದರೆ, ಮತ್ತೊಬ್ಬನನ್ನು ನಾವು ನಮ್ಮ ಸರಿ ಸಮಾನವಾಗಿ ನೋಡದೆ ಹೋದರೆ, ದೇವರ ವಾಕ್ಯ ಹೇಳ್ತದೆ, ನಿನ್ನ ಆರಾಧನೆ, ನಿನ್ನ ನಂಬಿಕೆ, ನಿನ್ನ ಪ್ರಾರ್ಥನೆ ಎಲ್ಲವೂ ನಿಷ್ಪ್ರಯೋಜನವಾಗಿರುತ್ತೆ.
ಹನ್ನೆರಡನೇ ಅಧ್ಯಾಯದಲ್ಲಿ ಹತ್ತನೇ ವಾಕ್ಯದಲ್ಲಿ ನಾವು ನೋಡುವಾಗ ದೇವರು ಏನ್ ಮಾಡ್ತಾ ಇದ್ದಾರೆ? ಈ ಇಸ್ರಾಯೇಲ್ ಜನರನ್ನ ಹಿಡಿದು ಸಿಸೇರ ರಾಜನಿಗೂ ಫಿಲಿಷ್ಟಿಯರ ಕೈಗೂ ಮೋವಾಬ್ಯರ ರಾಜನಿಗೂ ದೇವರು ಒಪ್ಪಿಸಿ ಕೊಟ್ಬಿಟ್ರು. ಇವತ್ತು ಚೆನ್ನಾಗಿ ತಿಳ್ಕೊಳ್ಳಿ, ನಾವು ದೇವರಿಗೆ ಭಯಪಡದೆ ಹೋದರೆ ಕರ್ತನು ಯಾರೋ ಒಬ್ಬ ಫಿಲಿಷ್ಟಿಯನ ಕಳುಹಿಸಿ, ಯಾರೋ ಒಬ್ಬ ಅಮ್ಮೋನ್ಯನ ಕಳುಹಿಸಿ, ಯಾರೋ ಒಬ್ಬ ಗೋಲಿಯಾತನನ್ನ ಕಳುಹಿಸಿ ಅವನ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡ್ತಾರೆ ದೇವರು. ಅಲ್ಲೆಲೂಯಾ, ಅಲ್ಲೆಲೂಯಾ. ಚೆನ್ನಾಗಿ ಗಮನಿಸಿ ದೇವರ ಮಕ್ಕಳೇ, ದೇವರ ಭಯ ಇಲ್ಲದೆ ಹೋದರೆ, ದೇವರ ಭಕ್ತಿ ಇಲ್ಲದೆ ಹೋದರೆ, ದೇವರಿಗೆ ವಿಧೇಯರಾಗದೆ ಹೋದರೆ, ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ನನ್ನನ್ನು ಹಿಡಿದು ಫಿಲಿಷ್ಟಿಯರ ಕೈಯಲ್ಲೂ, ಮೋವಾಬ್ಯರ ಕೈಯಲ್ಲೂ, ಸಿಸೇರ ರಾಜನ ಕೈಯಲ್ಲೂ, ಅಮ್ಮೋನ್ಯ ರಾಜನ ಕೈಯಲ್ಲೂ ದೇವರು ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಪಡುವಂತಹ ಪಾಡನ್ನು ತನ್ನ ಕಣ್ಣಿನ ಮುಂದೆ ನೋಡುವಂತಹ ದೇವರು ಕರ್ತನಾದ ಯೇಸು ಸ್ವಾಮಿ. ಅಲ್ಲೆಲೂಯಾ, ಅಲ್ಲೆಲೂಯಾ, ಅಲ್ಲೆಲೂಯಾ. ಈಗ ನೋಡಿ, ದೇವರ ವಾಕ್ಯದಲ್ಲಿ ಹತ್ತು ಹತ್ತನೇ ವಾಕ್ಯದಲ್ಲಿ ಹನ್ನೊಂದನೇ ವಾಕ್ಯದಲ್ಲಿ ಸಿಸೇರನ ರಾಜನಿಗೂ ಫಿಲಿಷ್ಟಿಯರಿಗೂ ಮೋವಾಬ್ಯರ ರಾಜನಿಗೂ ಇಸ್ರಾಯೇಲ್ ಜನರನ್ನ ದೇವರು ಹಿಡಿದು ಅವರ ಕೈಯಲ್ಲಿ ಒಪ್ಪಿಸಿ ಬಿಟ್ರು. ನಾವು ಎಷ್ಟು ಜನ ದೇವರ ಮುಂದೆ ದೇವರಿಗೆ ಕೊಡುವಂತ ಸಮಯವನ್ನು ಕೊಡ್ತಾ ಇದ್ದೇವೆ? ದೇವರಿಂದ ಆರಿಸಲ್ಪಟ್ಟವರು ನಾವು. ಇಸ್ರಾಯೇಲ್ ಜನರು ದೇವರಿಂದ ಆರಿಸಲ್ಪಟ್ಟವರು. ಆದ್ರೆ ಅವರ ಹೃದಯವನ್ನು ಬಾಗಾಲ್ ದೇವತೆಯ ಕಡೆಗೆ ಕೊಟ್ಟ ಕಾರಣ ದೇವರು ಸಿಸೇರ ರಾಜನ ಮುಂದೆಯೂ, ಫಿಲಿಷ್ಟಿಯ ರಾಜನ ಮುಂದೆಯೂ, ಅಮ್ಮೋನ್ಯರ ರಾಜನ ಮುಂದೆಯೂ ಇವರೆಲ್ಲರನ್ನು ದೇವರು ಒಪ್ಪಿಸಿಕೊಟ್ರು. ಇವರೆಲ್ಲ ಯಾರು? ಅನ್ಯರು, ದೇವರನ್ನು ಅರಿಯದಿರುವವರು, ಬಹಳ ಬಲಿಷ್ಠರು, ಮೂರ್ಖರು, ಬಹಳ ಭಯಂಕರವಾದಂತಹ ಜನರು. ಅವರ ಕೈಯಲ್ಲಿ ಇಸ್ರಾಯೇಲರನ್ನು ದೇವರು ಒಪ್ಪಿಸಿಕೊಟ್ರು. ದಾವೀದನು ದಾವೀದನು ಯುದ್ಧಕ್ಕೆ ಹೋಗುವ ದೇವರು ಕೊಟ್ಟಂತ ಕಾರ್ಯದಲ್ಲಿ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಹೋಗದಿದ್ದ ಕಾರಣ, ಅವನ ಮನೆಯಲ್ಲೇ ಇದ್ದ ಕಾರಣ ಏನ್ ನಡೀತು? ಪಾಪ ನಡೀತು. ನಡೀತಾ ಇಲ್ವಾ? ಅವನಿಗೆ ಕೊಟ್ಟ ಕೆಲಸದಲ್ಲಿ ಅವನು ಸರಿಯಾದ ಸಮಯಕ್ಕೆ ಅವನು ಯುದ್ಧಕ್ಕೆ ಹೋಗಿದ್ರೆ ಅವನು ಪಾಪದಲ್ಲಿ ಬೀಳುತ್ತಾ ಇದ್ದಿಲ್ಲ. ಯಾವತ್ತು ದೇವರಿಗೆ ಕೊಡುವಂತಹ ಸಮಯವನ್ನು ಕೊಡದೆ ಮನೆಯಲ್ಲಿ ಕುಳಿತು ಹರಟೆ ಹೊಡ್ಕೊಂಡು ಮಾತಾಡ್ತೀರಾ, ನಿಮಗೆ ಏನೋ ಒಂದು ಕಾದಿದೆ.
ಇಸ್ರಾಯೇಲ್ ಜನರು ದೇವರನ್ನು ಬಿಟ್ಟು ಬಾಗಾಲ್ ದೇವರನ್ನು ಆರಾಧನೆ ಮಾಡುವುದಕ್ಕೆ ಪ್ರಾರಂಭವಾದ ಮೇಲೆ ಹನ್ನೊಂದನೇ ವಾಕ್ಯ ಓದಪ್ಪ.
ಯೆಹೋವನಾದ ನಿಮ್ಮನ್ನು ಬಿಟ್ಟು ಬಾಲ್, ಅಷ್ಟೋರೆತ್ ಎಂಬ ದೇವತೆಗಳನ್ನು
ಹಾ ಹಾ ನಾವು ಇವಾಗ ನೋಡಿ, ಇವರು ಕೊಟ್ಟಂತ ಹಿಂಸೆಯನ್ನು ತಡೆದುಕೊಳ್ಳಲಾಗದೆ, ಇವರು ಕೊಟ್ಟಂತ ಏಟನ್ನು ತಡೆದುಕೊಳ್ಳಲಾಗದೆ, ಇವರು ಕೊಟ್ಟಂತ ಒಂದು ಕ್ರೂರವಾದಂತ ಕಾರ್ಯವನ್ನು ತಡೆದುಕೊಳ್ಳಲಾಗದೆ ಈಗ ಇಸ್ರಾಯೇಲ್ ಜನರು ಏನ್ ಮಾಡ್ತಾ ಇದ್ದಾರೆ? ದೇವರನ್ನು ನೋಡಿ ಮೊರೆ ಇಡ್ತಾ ಇದ್ದಾರೆ. ದೇವರೇ, ನಾವು ನೀವು ಕೊಟ್ಟಂತ ಪ್ರೀತಿಯನ್ನು ಬಿಟ್ಟು, ನೀವು ತೋರಿಸಿದಂತ ದಾರಿಯನ್ನು ಬಿಟ್ಟು ನಾವೇನ್ ಮಾಡಿದ್ದೇವೆ? ತಪ್ಪು ಮಾಡಿ ಬಾಗಾಲ್ ದೇವತೆಯನ್ನು ನಾವು ಪೂಜೆ ಮಾಡಿದ ಕಾರಣ ಈಗ ಹಿಂಸೆಯಲ್ಲಿ ನಾವು ಸಿಕ್ಕಾಕಿಕೊಂಡಿದ್ದೇವೆ. ದಯಮಾಡಿ ನಮ್ಮನ್ನು ಇವರ ಕೈಯಿಂದ ತಪ್ಪಿಸು. ಓದಪ್ಪ ವಾಕ್ಯನ ಈಗ.
ಈಗ ಕೃಪೆ ಮಾಡು, ನಮ್ಮನ್ನು ಶತ್ರುಗಳ ಕೈಯಿಂದ ಬಿಡಿಸು,
ಹಾ ನಮ್ಮನ್ನು ಶತ್ರುಗಳ ಕೈಯಿಂದ ಬಿಡಿಸು.
ನಾವು ಇನ್ನು ಮುಂದೆ ನಿನ್ನನ್ನೇ ಸೇವಿಸುವೆವು.
ನಾವು ಇನ್ನು ಮುಂದೆ ಚೆನ್ನಾಗಿ ಗಮನಿಸಿರಿ, ಇದುವರೆಗೂ ಅಲ್ಲ, ಯಾವಾಗ ಇವರು ವೇದನೆ ಪಟ್ಟು ಕಣ್ಣೀರಿಟ್ಟು ಅವರ ಹತ್ರ ಹಿಂಸೆ ಅನುಭವಿಸಿದ್ರು, ಇವಾಗ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ನಾವೇನ್ ಮಾಡ್ತೇವೆ?
ನಿಮ್ಮನ್ನೇ
ನಿನ್ನನ್ನೇ ಸೇವಿಸ್ತೇವೆ. ಕರಗಳ ತಟ್ಟಿ ದೇವರ ನಾಮವನ್ನು ಮಹಿಮೆಪಡಿಸಿರಿ. ಹಲ್ಲೆಲೂಯಾ. ನೋಡಿ, ಈಗ ದೇವರು ಏನ್ ಮಾಡ್ತಾ ಇದ್ದಾರೆ? ಇವರ ಮೇಲೆ ಕನಿಕರ ಬಿಟ್ಟು ಅಲ್ಲಿ ಹೋದಪ್ಪ, ಕೆಳಗಡೆ ಯಾರ ಹೆಸರಿದೆ?
ಯೆಹೋವನು ಯೆರುಬ್ಬಾಳ್, ಬಾರಾಕ್, ಯೆಫ್ತಾಹ್, ಸಮುವೇಲ್ ಇವರನ್ನು ಕಳುಹಿಸಿ ನಿಮ್ಮನ್ನು ಎಲ್ಲಾ ಶತ್ರುಗಳ ಕೈಯಿಂದ
ಹಾ ಯೋರಬ ಹಾ ಹಾ ಇವರನ್ನು ಕಳುಹಿಸಿ ನಿಮ್ಮನ್ನು ಎಲ್ಲಾ ಶತ್ರುಗಳ ಕೈಯಿಂದ ತಪ್ಪಿಸಿ
ತಪ್ಪಿಸಿ ಸುರಕ್ಷಿತವಾಗಿ ವಾಸ ಮಾಡುವಂತೆ ವಾಸಿಸುವಂತೆ ಮಾಡಿದನು.
ಸುರಕ್ಷಿತವಾಗಿ ವಾಸ ಮಾಡುವಂತೆ ಮಾಡುವೆನು. ಹಲ್ಲೆಲೂಯಾ, ಹಲ್ಲೆಲೂಯಾ. ಹದಿನೆಂಟನೇ ವಾಕ್ಯದಲ್ಲಿ ಇಲ್ಲಿ ಸಾಮುವೇಲ್ ಹೇಳುವಂತ ಕಾರ್ಯವನ್ನು ಗಮನಿಸಿರಿ. ಹದಿನೆಂಟನೇ ವಾಕ್ಯ ಓದಪ್ಪ.
ಎಲ್ಲಾ ಜನರು ಯೆಹೋವನಿಗೂ ಸಮುವೇಲನಿಗೂ
ಹಾ ಯೆಹೋವನಿಗೂ ಸಾಮುವೇಲನಿಗೂ
ಬಹಳವಾಗಿ ಭಯಪಟ್ಟು
ಭಯ ಬಹಳವಾಗಿ ಭಯಪಟ್ಟು ಆ ಆ
ಭಯಪಟ್ಟು ಸಮುವೇಲನನ್ನು ನಮಗೋಸ್ಕರ ಅರಸನು ಬೇಕೆಂದು ನಾವು ಬೇಡಿಕೊಂಡು ಕೊಂಡದರಿಂದ ನಮ್ಮ ಪಾಪಗಳಿಗೆ ಮತ್ತೊಂದು ಪಾಪ ಕೂಡಿ ಕೂಡಿತು.
ಕೊಂಡದ್ರಿಂದ ಆ ಆಮೆನ್, ಹಲ್ಲೆಲೂಯಾ. ಈಗ ನ್ಯಾಯಸ್ಥಾಪಕರು ಸ್ಥಾಪಿಸುವಾಗ, ನ್ಯಾಯ ತೀರಿಸುವಾಗ ಜನರು ದೇವರನ್ನು ಆರಾಧನೆ ಮಾಡ್ತಾ ಇದ್ರು. ಯಾವಾಗ ನಮಗೆ ರಾಜ್ಯ ಬೇಕೆಂಬುದಾಗಿ ಇವರು ಕೇಳಿದ ಕೂಡಲೇ ಈ ಸೌಲನನ್ನು ದೇವರು ಆಯ್ಕೆ ಮಾಡಿದ್ರು. ಈಗ ಇವರ ಹೃದಯಗಳು ಪಾಪ ದೇವತೆಯ ಮುಂದೆ ಇವರು ಬದಲಾಯಿಸಿ ಪಾಪದ ಮೇಲೆ ಪಾಪವನ್ನು ಇವರು ಮಾಡುವವರಾಗಿ ಕಾಣಲ್ಪಟ್ಟರು. ಅಲ್ಲೆಲೂಯಾ, ಅಲ್ಲೆಲೂಯಾ. ಓದಪ್ಪ ವಾಕ್ಯನ.
ಸಮುವೇಲ್ ನಮಗೋಸ್ಕರ ಅರಸನು ಬೇಕೆಂದು ನಾವು ಬೇಡಿಕೊಂಡಿದ್ದರಿಂದ ನಮ್ಮ ಪಾಪಗಳಿಗೆ ಮತ್ತೊಂದು ಪಾಪವು ಕೂಡಿತು.
ಆ ಆ. ಬೇಡಿಕೊಂಡದ್ದರಿಂದ ನಮ್ಮ ಪಾಪಗಳಿಗೆ ಮತ್ತೊಂದು ಪಾಪವು ಕೂಡಿಕೊಂಡಿತ್ತು.
ಆದ್ದರಿಂದ ನಿನ್ನ ಸೇವಕರಾದ ನಾವು
ಆ. ನಿನ್ನ ಸೇವಕರಾದಂತ ನಾವು ಸಾಯದಂತೆ
ಸಾಯದಂತೆ ನಿನ್ನ ದೇವರಾದ ಯೆಹೋವನನ್ನು ಬೇಡಿಕೋ ಎಂದು
ಆ ಆ
ವಿಜ್ಞಾಪಿಸ ವಿಜ್ಞಾಪಿಸಲು ಅವನು, ಭಯಪಡಬೇಡಿರಿ, ಇಷ್ಟು ಪಾಪ ಮಾಡಿದ ನೀವು ಇನ್ನು ಮುಂದೆಯಾದರೂ ಅದನ್ನು ಬಿಟ್ಟು ಯೆಹೋವನನ್ನು ಅಂಟಿಕೊಂಡು ಪೂರ್ಣ ಮನಸ್ಸಿನಿಂದ ಆತನೊಬ್ಬನನ್ನೇ ಸೇವಿಸಿರಿ, ಆತನೊಬ್ಬನನ್ನೇ ಸೇವಿಸಿರಿ.
ಬೇಡಿಕೋ ಎಂದು ವಿಜ್ಞಾಪಿಸಲು ಆ ಆ ಆ ಅಂಟಿಕೊಂಡು ಪೂರ್ಣ ಮನಸ್ಸಿನಿಂದ ಆತನನ್ನು ಸೇವಿಸಿರಿ. ಹಲ್ಲೆಲೂಯಾ. ಸಮುವೇಲ್ ಹೇಳ್ತಾ ಇದ್ದಾನೆ, ಇದುವರೆಗೂ ಮಾಡಿದಂತ ಪಾಪ ಸಾಕು. ಇದುವರೆಗೂ ದೇವರನ್ನು ಬಿಟ್ಟು ಬಾಗಾಲ್ ದೇವತೆಯನ್ನು ಆರಾಧನೆ ಮಾಡಿದ್ದು ಸಾಕು. ಇದುವರೆಗೂ ಪಾಪದ ಮೇಲೆ ಪಾಪವನ್ನು ತುಂಬಿಸಿಕೊಂಡಿದ್ದು ಸಾಕು. ಇದುವರೆಗೂ ದೇವರನ್ನು ಬಿಟ್ಟು ಅಗಲಿದ್ದು ಸಾಕು. ಇನ್ನು ಮುಂದೆ ಯಾದರೂ ನಿಮ್ಮ ಪೂರ್ಣ ಮನಸ್ಸಿನಿಂದಲೂ ನಿಮ್ಮ ಪೂರ್ಣ ಆತ್ಮದಿಂದಲೂ ನೀವು ದೇವರನ್ನು ಆರಾಧಿಸುವವರಾಗಿರಬೇಕು.